ನಮಸ್ತೆ, MTV news Kannada ವಾಹಿನಿಗೆ ಸ್ವಾಗತ. GPS ಮಾಡಿದ ಮೇಲೆ ಕ್ಯಾನ್ಸಲ್ ಆಗಿದೆ ಅಂತ ಹೇಳುತ್ತಿರುವ ಸಿಬ್ಬಂದಿ ಬೋರಿಂಗ್ ಹಾಕಿಕೊಡುತ್ತಾರೆ ಎಂದು 15,000 ಕೊಟ್ಟಿದ್ದೇವೆ ಸರ್ ಅಂತ ಹೇಳಿದ್ದು ಆಡಿಯೋ ತುಣುಕು ಲಭ್ಯ. ಭ್ರಷ್ಟಾಚಾರದ ಆಡಿಯೋ ವಿಡಿಯೋ ತುಣುಕುಗಳು ಲಭ್ಯ. ಭ್ರಷ್ಟಾಚಾರದ ಕರಾಳ ಮುಖವನ್ನ ಬಿಚ್ಚಿಟ್ಟ ಸಾರ್ವಜನಿಕರು ಮಾಜಿ ಶಾಸಕರು ಹೇಳಿದರೆ ಮಾತ್ರ ನಾವು ಹಾಕಿಕೊಡುತ್ತೇವೆ ಎನ್ನುತ್ತಿರುವ ಸಿಬ್ಬಂದಿ, ಮಾಜಿ ಶಾಸಕರ ಕೈಯಿಂದ ನಮಗೆ ಕರೆ ಮಾಡಿಸಿ ಎನ್ನುತ್ತಿರುವ ಸಿಬ್ಬಂದಿ, ಬಸವರಾಜ್ ಎನ್ನುವರ ಮುಖಾಂತರ ಹಣ ಪಡೆದ ಆರೋಪ. 2 ವರ್ಷದಿಂದ ಬೋರಿಂಗ್ ಹಾಕಿಸಿಕೊಡುವುದಾಗಿ ಸತಾಯಿಸುತ್ತಲೇ ಇರುವ ಸಿಬ್ಬಂದಿ, ಕೇಳಲು ಹೋದ್ರೆ ಕ್ಯಾರೆ ಎನ್ನದ ಸಿಬ್ಬಂದಿ. ಯಾದಗಿರಿ ಜಿಲ್ಲೆಯಲ್ಲಿ ಭ್ರಷ್ಟಾಚಾರದ ಆರೋಪ, ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಲ್ಲಿ ಲಂಚ ಪಡೆದ ಆರೋಪ. ಬೋರಿಂಗ್ ಹಾಕಿಸಿಕೊಡಲು ಕೊಡಬೇಕಂತೆ ಹಣ, ಇಲ್ಲದಿದ್ದರೆ ಬೋರಿಂಗ್ ಕ್ಯಾನ್ಸಲ್. ಪದೇ ಪದೇ ಸಾಗರ್ ಸಾಗರ್ ಎಂಬ ಹೆಸರು ಕೇಳಿ ಬರುತ್ತಿರುವುದು ಯಾಕೆ? ಭ್ರಷ್ಟ ಸಿಬ್ಬಂದಿಗಳಿಂದ ತುಂಬಿದ ಯಾದಗಿರಿ ಅಂಬೇಡ್ಕರ್ ಅಭಿವೃದ್ಧಿ ನಿಗಮ, ಲಂಚ ಪಡೆದು ಕೆಲಸ ಮಾಡುತ್ತಿರುವ ಅಧಿಕಾರಿಗಳು, ನಮ್ಮ ಗೋಳನ್ನ ತೋಡಿಕೊಂಡಿರುವ ಸಾರ್ವಜನಿಕರು. ಸರ್, ನಮ್ಮ ಕೆಲಸ ಮಾಡಿಕೊಳ್ಳಲು ಇಲ್ಲಿ ಹಣ ಕೊಡಲೇಬೇಕು, ಇಲ್ದಿದ್ರೆ ನಮ್ಮ ಕೆಲಸ ಮಾಡಿಕೊಡೋದಿಲ್ಲ ಅಂತ ಆರೋಪ ಅಧಿಕಾರಿಗಳು. ಈಗಲಾದರೂ ಎಚ್ಚೆತ್ತುಕೊಂಡು ನಡೀತಾ ಇರುವ ಭ್ರಷ್ಟಾಚಾರವನ್ನ ಸಾರ್ವಜನಿಕರಿಗೆ ನ್ಯಾಯ ಒದಗಿಸಿಕೊಡುವ ಪ್ರಯತ್ನ ಮಾಡಬೇಕೆನ್ನುವುದೇ ಸಾರ್ವಜನಿಕರ ಆಶಯವಾಗಿದೆ.
ಇದೊಂದು UC ಮಾಡಿ ಸರ್ ಮಾಡಿ ಕಂಪ್ಲೇಂಟ್ಸ್ ಕಳಿಸ್ತೀನಿ ಸರ್ ಅಂತ.
ಹ್ಞೂ ಹ್ಞೂ ಸರಿ.
ಹಾಗಾಗಿ ಮತ್ತು ನಾಳೆ ಸೂಟಿ ಆದರೆ ನಾಳೆ ಹೆಂಗೆ ಫ್ಲಾಗ್ ಹಾಸ್ಟಿಂಗ್ ಬರ್ತೇವೆ ನಾವು.
ನಾ ಅಂತೂ ಬರಂಗಿಲ್ಲ ರೀ ಇವತ್ತು, ಮಧ್ಯಾಹ್ನ ಹೋಗ್ತೇನೆ ರೀ, ಸ್ವಲ್ಪ ಊರಿಗೆ ಹೋಗ್ತೀನಿ.
ಅದೇ
ಹಾಂ ಸರ್.
ಹ್ಞೂ ಸರ್, ನಾವು ಹೆಂಗೆ ಬರ್ತೇವೆ ರೀ, ಇಲ್ಲೇ ಇರ್ತೇವೆ ರೀ.
ಹ್ಞೂ, ಮೇಡಮ್ ಅವ್ರು ಕೇಳಿದ್ರೆ.
ಎಲ್ಲಿ ಊರಿಗೆ ಕ್ಯಾನ್ಸಲ್ ಐತೆ ರೀ?
ಹ್ಞೂ, ಊರಿಗೆ ಟೂರ್ ಕ್ಯಾನ್ಸಲ್ ಆಯ್ತು ರೀ.
ಕ್ಯಾನ್ಸಲ್ ಐತ್ರಿ, ಅದಕ್ಕೆ ಇಲ್ಲೇ ಇರ್ತೇನೆ ರೀ.
ಹಾಂ ರೀ, ನಾವೇನು ಹೋದ್ರೆ ನಡೀತಾವಲ್ಲ, ಏನು ಪ್ರಾಬ್ಲಮ್ ಆಗಲ್ಲ.
ಬಂದು ಏನು
ಹಾಂ ಹಾಂ, ನಾಳೆ ಅಷ್ಟೊಂದು ಏನು ಕಿರಿಕಿರಿ ಆಗಲ್ಲ ರೀ.
ಬೇರೆದವ್ರು ಯಾರು ಬರಲ್ಲ ರೀ, ನಾವೇ ಲೋಕಲ್ ಇದ್ದವ್ರು ಬರ್ತೇವೆ. ಮೇಡಮ್ ನಾವಂತೂ ಫಿಕ್ಸ್ ರೀ.
ಮೇಡಮ್ ಅವ್ರು ಕರಿಬೇಕು ಬಿಡಿರಿ.
ಪಿಲಿಪಣ ಬರ್ತಿದ್ರೆ ಪಿಲಿಪಣ ಈಗ ಬರಲ್ಲ ರೀ.
ಅದೇ ರೀ.
ಶಿವರಾಜ್ ಬರ್ಬೋದು ಅಷ್ಟೇ.
ಹಾಂ
ಇಬ್ಬರು ಮೂರು ಬಂದಿರ್ತಾರೆ, ಸುರೇಶ್ ಬರ್ತಾನೆ ರೀ.
ಹಾಂ ರೀ, ಅಲ್ಲಿ ನಾವು ಕಂಪಲ್ಸರಿ ಹೋಗ್ಬೇಕಾಗ್ತೈತೆ ರೀ, ಅದಕ್ಕೊಂದು.
ನಡೀತದೆ ಹಂಗೆ. ಹಾಂ, ಹೋಗಿ ಬರ್ರಿ. ಹೇಳಪ್ಪ, ಏನು
ಸರ್.
ಅದೇ ರೀ, ಬೋರಿಂಗ್ ಫೇಲ್ ಐತ್ರಿ.
ಯಾವ ಊರು?
ಬಾರ.
ನಿನಗೆ ನೀನು ಹೇಳ್ಬೇಕು ಜೋರ, ನಾ ಏನು ಹೇಳಿ ಹೊಂಟಿರಾ?
ಇಲ್ಲ ಮತ್ತೆ. ಹಾಂ ರೀ.
ಮತ್ತು ನಿನಗೆ ನೀನು ಹೇಳ್ಬೇಕು ಜೋರು. ಸ್ಟಾಪ್ ಮಾಡಿ ಸರ್ ಅವ್ರು ಮಾಜಿ ಫೋನ್ ಹಚ್ಕೋಬೇಕಲ್ಲ ಅವ್ರು.
ಮಾಜಿ ಯಾಕೆ ಸ್ಟಾಪ್ ಮಾಡ್ತಾರೆ ಸರ್?
ಇಲ್ಲ ಅಂದಲ್ರಿ.
ಹಾಂ,
ಮಾಜಿ MLಗಳು ಯಾಕೆ ಸ್ಟಾಪ್ ಮಾಡಿಸ್ತಾರೆ ಅವ್ರು?
ಇಲ್ಲ ಅಂದ್ರಿ.
ಸೆಲೆಕ್ಷನ್ ಯಾರು ಮಾಡ್ರ?
ಅವ್ರು ಮಾಡ್ಯಾರಲ್ಲ ರೀ.
ಹತ್ತನೇ
ಮತ್ತೆ ಅವರೇ ಮಾಡ್ಯಾರ, ಅವರೇ ಕ್ಯಾನ್ಸಲ್ ಮಾಡ್ರ.
ಈಗ ಮಾಡಿದ್ಮೇಲೆ ಮತ್ತೊಂದು ಸಲ ಕ್ಯಾನ್ಸಲ್ ಮಾಡ್ತಾರೇನು?
ಇಲ್ಲ ಅಂದಲ್ರಿ.
ಯಾರಂದ್ರೆ ಹಚ್ಚಲ್ಲ, ಮಾತಾಡ್ತೀನಿಲ್ಲ.
ಬಸವರಾಜ್ ಪಿ.
ಇಲ್ಲ ಸರ್, ಕ್ಯಾನ್ಸಲ್ ಎದ್ರ ಸಲುವಾಗಿ ಮಾಡಿರಿ?
ನಂಬರ್ ಇಲ್ರಿ.
ನನಗೇನು ಗೊತ್ತಪ್ಪ, ಎದ್ರ ಸಲ ಮಾಡಿ ನನಗೇನು ಗೊತ್ತು ಹೇಳು, ನಿಮಗೆ ಗೊತ್ತು.
ಈಗ ಅವ್ರು ಸ್ಯಾಂಕ್ಷನ್ ಮಾಡ್ದು ಅವ್ರು ಕ್ಯಾನ್ಸಲ್ ಮಾಡ್ಸತ್ತೆ ರೈಟ್ಸ್ ಅದನ್.
ಹ್ಞೂ, ಮತ್ತೆ
ಮತ್ತು ಆಲ್ರೆಡಿ ನೀವು GPS ಮಾಡ್ಸ್ಕೊಂಬಂದ್ರಿ ಅಂತಲ್ಲ ರೀ ಇವರು ಪ್ಲೇಸು
ಯಾರು GPS ಮಾಡಿ ಮತ್ತೆ ಕ್ಯಾನ್ಸಲ್ ಮಾಡೋಕೆ ಕ್ಯಾನ್ಸಲ್ ಮಾಡಿ. ಅವ್ರೇನು ಲೆಟರ್ ತರ್ಬೇಕು ಈಗ.
GPS ಮಾಡಿದ್ಮೇಲೆ ಕ್ಯಾನ್ಸಲ್ ಆದನ್ ರೀ?
ಹಾಂ, ಕ್ಯಾನ್ಸಲ್ ಆಗ್ತದೆ.
GPS ಮಾಡಿದ್ಮೇಲೆ ಕ್ಯಾನ್ಸಲ್ ಆಗ್ತದ?
ಮತ್ತೆ ಸೆಲೆಕ್ಷನ್ ಯಾರು ಮಾಡಿರ್ತಾರೋ ಅವರು ಹೆಂಗೆ ಹೇಳ್ತಾರೋ ಅದ್ರ ಪ್ರಕಾರ ಕೇಳಬೇಕಾಗತ್ತೆ.
ಅದೇ ಕ್ಯಾನ್ಸಲ್ ಎದ್ರ ಸಲಾಗ ಆಯ್ತು ರೀ ಸರ್ ಅಂತ ಕೇಳಕತ್ತೀವಿ.
ಸರ್ ನೋಡ್ರಿ ಹೆಂಗೆ ಹಿಂಗೆ ಮಾಡ್ರ.
ನೋಡಪ್ಪ ಯಜಮಾನ, ನಮ್ಮ ಕೈಗೆ ಏನಿಲ್ಲ. ಬಸವರಾಜ್ ಗೌಡ್ರು ಲೆಟರ್ ತೊಂಬ, ನಿಂದು ಪಾಸ್ ಆಗ್ತದೆ, ಯಾಕೆ ತಲೆ ಕೆಡ್ಸ್ಕೊಂತೀವಿ? MLA ಸಾಹೇಬ್ರ ಲೆಟರ್ ತೊಂಬ.
letter ಏನಂತ ಕೊಡ್ಲಿ ಅಂತ ಈಗ ಅದೇ ಅಲ್ಲಿಗೆ ಹೋಗಿದ್ವಲ್ಲ ರೀ, ಲೆಟ್ರ್ ಏನಂತ ಕೊಡಲಿ, ನನ್ನ ಬಳಿ ಏನಿಲ್ಲ ಅಂತ ಅಂದ.
ಹಾಂ, ಪ್ರಯುಕ್ತ ನನ್ನ ಹೆಸರನ್ನೇ ಪ್ರಯುಕ್ತ ನನ್ನ ಹೆಸರನ್ನೇ ಮುಂದುವರ್ಸಂತಿಲ್ಲ, ಫೋನ್ ಮಾಡಿಸಿ ಹೇಳು. ಹೇಳು ಸರ್, ಒಂದು ಲೆಟರ್ ಬೇಕಿಲ್ಲ, ಫೋನ್ ಮಾಡಿಸಿ ಹೇಳು ಸರ್.
ಒಂದು ಲೆಟ್ರ್ ಇಲ್ಲ, ಫೋನ್ ಮಾಡಿ ಸರ್ ಸರ್.
ಹ್ಞೂ ಹ್ಞೂ
ಅಂದ್ರೆ ಅವ್ರು ಹೇಳಿದ್ರೆ ಮಾಡ್ತಾರನ್ರಿ?
ಹ್ಞೂ
ಇಲ್ಲ ರೀ ಸರ್, ಅವಾಗೆ ಬರ್ತು ಬರ್ತು ಅಂತೇಳಿ ಈಗ ಪೂರಾ ಹಿಂದೆ ಕಟ್ಗೇಶಂದ್ರೆ ಈಗ ಹಿಂಗೆ ಮಾಡ್ರಿ ಹೆಂಗೆ ರೀ ಸರ್?
ನೋಡಿ ಯಜಮಾನ, ಇಡೀ ಜಿಲ್ಲೆದಾಗ ಯಾವುದೂ ಬೋರ್ ಹೊಡೆದಿಲ್ಲ ಇನ್ನ.
ಯಾಕೆ ಹೊಡ್ದಲ್ಲ ರೀ ಸರ್? ನಮ್ಮ ಹೊಲ್ದ ಬಗಲಾಗೆ ಹೊಡೆದಾರ, ಇವ್ರು ಕೂಡ ಆದದ್ದೇ.
ತೋರ್ಸು, ಯಾರ್ದು ಹೊಡೆದ ತೋರ್ಸು, ಯಾರ್ದು ಹೊಡೆದ ತೋರ್ಸು, ಯಾರು ತೋರ್ಸು, ಹೆಸರು ಹೇಳು, ಯಾವಾಗ ಕೇಳು, ಅದಕ್ಕೆ
500 4000 ನಂಬರ್ದಾಗ ಹೊಡೆದಾರ ನೋಡ್ರಿ. ಪಾರ್ವತಿ ಪಾರ್ವತಿ ಪಾರ್ವತಿ.
ಪಾರ್ವತಿ ಹೊಡ್ದಲ್ರಿ ಅವತ್ತು ಹೊಡ್ದಲ್ಲ.
ಯಾವಾಗ ಹೊಡೆದಕ್ಕೆ ಯಾವಾಗ ಕೇಳು, ಸೆಲೆಕ್ಷನ್ ಕೇಳು, ಅದಕ್ಕೆ ಬಿಡು, ನನಗೇನು ಕೇಳ್ತ ಅದಕ್ಕೆ ಕೇಳು.
ಈ ನಿಮಗೆ ಕೇಳ್ಬೇಕು ರೀ ಸರ್, ನಿಮ್ಗೆ ಕೇಳ್ಬೇಕಂತ ಬಂದೀವಿ ನಾವು, ನಿಮ್ಗೆ ಕೇಳ್ಬೇಕಂತ ಬಂದೀವಿ.
ಅಲ್ಲೇ ಪಾರ್ವತಿದಾಗಿ 5 ವರ್ಷ ಆಗಿತ್ತು, ಪಾರ್ವತಿದಾಗ 5 ವರ್ಷ ಆಗಿತ್ತು, ಮೊನ್ನೆ ಹೊಡೆದಿರೋದು.
ಹ್ಞೂ ರೀ.
ಅವನು ಅಡ್ಡಾಡಿ ಹೋಗ, ನಾವು ಸುರೇಶ್ ಬಡಿಗೇರ ಅನ್ನಲ್ಲ,
ಹಾಂ
ಹ್ಞೂ
5 ವರ್ಷ ಅಡ್ಡಾಡೋಣ ಆಫೀಸಿಗೆ ಬಿಡ್ಲಾರ್ದಂಗ.
ಅಂದ್ರೆ ನಾವು 5 ವರ್ಷ
ಹೌದು ಹೌದು ರೀ, ನಾವು ಅದಕ್ಕೆ
ಹಾಂ,
ತಿರ್ಗಾಡ್ಬೇಕನ್ರಿ ಸರ್?
ತಿರ್ಗಾಡಕತ್ತೀವಿ
ನಿನಗೆ ಹಂಗೆ ಹೇಳಿಲ್ಲ ನಾನು, ಈತನ ಸದ್ಯ ಈತನ ಜೊತೆಗೆ ಆಗ್ಯದ ಅಂತ ಹೇಳ್ದಲ್ಲ.
ಹಾಂ, ಇಲ್ಲ ಎಲ್ಲ ಸರ್, GPS ಮಾಡಿ ಎಲ್ಲನ ಮಾಡಿ ಕ್ಯಾನ್ಸಲ್ ಆಗ್ಯದ ಅಂದ್ರೆ ಹೆಂಗೆ ರೀ ಸರ್?
ನೋಡಿ ಯಜಮಾನ, ಈತನ ಜೊತೆಗೆ ಆಗೈತೆ ಅಂದ್ರೆ ಅದಕ್ಕೆ ಆ ಉತ್ತರ ಕೊಟ್ಟೆ ನಿನಗೆ ಅಷ್ಟೇ. ನಿನ್ಗೆ 5 ವರ್ಷ ಅಡ್ಡಾಡೋದು ನಾ ಹೇಳಿಲ್ಲ.
ಅರ್ಥ ಅಲ್ಲಿಗೆ ಬಂತಲ್ರಿ ಸರ್. ಅದು
MLA ಸಾಹೇಬ್ರು ಕ್ಯಾನ್ಸಲ್ ಮಾಡಿ ಹೇಳಿ ಕ್ಯಾನ್ಸಲ್ ಮಾಡಿದ್ರು ಅಷ್ಟೇ. ಅವ್ರ ಲೆಟರ್ ತೊಂಬ ಅಲ್ಲಿ ಹೇಳ್ಸು ಮಾಡಿಕೊಡ್ತೀವಿ.
MLA Sab ಎದ್ರ ಸಲ ಕ್ಯಾನ್ಸಲ್ ಮಾಡ್ಯಾನ್ರಿ ಸರ್?
ಹ್ಞೂ, ನನಗೇನು ಗೊತ್ತದ?
ಅವ್ರಿಗೆ ಕೇಳ್ಬೇಕು ರೀ.
ಅಲ್ಲ ಸರ್, ಸ್ಯಾಂಕ್ಷನ್ ಮಾಡಿಸಿ ಆಮೇಲೆ ಅಲ್ಲ ಸರ್, ಇನ್ನೊಬ್ಬರು
ಸರ್. ನೀವು
ಸೆಲೆಕ್ಷನ್ ಯಾರು ಮಾಡಿದ್ರು?
ಹಾಂ ಓಕೆ ಓಕೆ ಸರ್, ಒಪ್ಗೆತ್ತೀನಿ ಸರ್, ಒಪ್ಗೆತ್ತೀನಿ ಒಪ್ಗೆತ್ತೀನಿ ಓಕೆ.
ನಿಮ್ಮ ಸೆಲೆಕ್ಷನ್ ಯಾರು ಮಾಡ್ರ?
ಒಂದು ಮಾತು ಸತ್ಯ ಹೇಳ್ತೀನಿ ರೀ ಇವಾಗ.
ಹಾಂ ಹಾಂ, ಯಾ
ಈಗ ಇನ್ನೊಬ್ಬರು ಸೇರಿಸಿ 20,000 ಕೊಡು, 30,000 ಅಂತ ಕೊಡಂತ ಕೇಳಕತ್ತಾರೆ ರೀ.
ಏನೇ ಅದ?
20,000 ಕೊಡು ಅಂತ ಕೇಳ್ತಾರೆ ಈಗ.
ಯಾರು
ಅವ್ರು
ಹೇಳ್ತೀನಿ ರೀ ನಿಮಗೆ, ನಿಮ್ಗೆ ಅದು 20,000 ಕೊಡು
ಏನೇ ಅದ?
ರೊಕ್ಕ ಕೊಡಂತ ಹಚ್ಚಾರ ಈಗ ಅವ್ರು.
ಮಾಡಿಸ್ತೀವಿ ಅಂತಾರೆ ರೀ.
ಈಗ ನೋಡ್ರಿ ನೀವು ನೋಡ್ರಿ
ಈಗ ಆಲ್ರೆಡಿ 10,000 ತೊಗೊಂದಿರಿ.
ನಮ್ಗೆ ಗೊತ್ತಿಲ್ಲಪ್ಪ ಏನಾರ. ಯಾರು?
ನಿಮ್ಗೆ ಯಾಕೆ ಗೊತ್ತಿಲ್ಲ ರೀ ಸರ್? ನಿಮ್ಗೆ ಗೊತ್ತಿಲ್ಲದ ಹೆಂಗಾತಾವ ಕೆಲಸಗಳು?
ಹಾಂ,
ಅದು ಯಾರು 20,000 ಕೊಡು ಮಾಡಿಸ್ತೀವಿ ನೋಡಿ ಕೆಲಸ ಅಂತಾರೆ.
ಯಾರು ಹೇಳೋಣ ಅವ್ನಿಗೆ ಕೇಳು. ನಿನ್ಗೆ ಯಾರು ರೊಕ್ಕ ಯಾರು ಕೇಳಾರ? ಆಫೀಸಿಂದ ಕೇಳ್ಯಾರ ರೊಕ್ಕ? ಆಫೀಸಿಂದ ಯಾರು ಕೇಳ್ಯಾರ ರೊಕ್ಕ? 1 ರೂಪಾಯಿ ನೀರು ಕುಡ್ದೇವು, ಚಾ ಕುಡ್ದೆ ಕೇಳಿಲ್ಲ ನಾನು.
ಇಲ್ಲಿದ್ ಕೇಳಿಲ್ರಿ ಅವ್ರಿಗೆ ಸರ್.
ಯಾರು ಕೇಳಾರ ಅವ್ರಿಗೆ ಕೇಳು.
ಅಲ್ಲ ರೀ ಸರ್, ಒಮ್ಮಲಿಗೆ ML ಕೇಳು, ಅವ್ರಿಗೆ ಕೇಳು, ಇವ್ರು ಕೇಳು ಅಂದ್ರೆ.
ಹೊರಗಿನವ್ರು ರೊಕ್ಕ ಕೇಳಿದ್ರೆ ಹೊರಗಿನವ್ರು ಕೇಳು, ಆಫೀಸ್ನವ್ರು ಕೇಳಿದ್ರೆ ಆಫೀಸ್ನವ್ರು
ಏ ಯಾವುದು ಡೋರ್ನಳ್ಳಿದೇನು?
ಹ್ಞೂ ರೀ,
ಹೇಳು.
ಏ ನೀ ಅವ ವಿಶ್ವ ಕರ್ಕೊಂಡು ಬಂದಿಲ್ಲಲ್ಲ ಯಾಕೆ? ಯಾರು ಯಾರು ಕೇಳ್ಯಾರ ನೀವು ರೊಕ್ಕ?
ಏ ಇಲ್ರಿ, ರೊಕ್ಕ ಕೇಳಿಲ್ರಿ ಅದ್ರ ಸಲುವಾಗಿ.
ಬೋರ್ವೆಲ್ದೇನ?
ಹಾಂ
ಹಾಂ,
ಬೋರಲ್ದು ರೀ.
ಹಾಂ, ಯಾರು ಕೇಳ್ಯಾರ ರೊಕ್ಕ?
20,000 ಕೊಡು, ಅದು ಕೊಡು, ಇಷ್ಟು ಕೊಡು ಅಂತ ಆಲ್ರೆಡಿ
ರೊಕ್ಕ ಅಲ್ಲಿ ಕೇಳ್ಯಾರ್ರಿ ಅವ್ರು. ರೊಕ್ಕ ಕೇಳಿ ಕೇಸಿ
ಅಲ್ಲ, ಇಲ್ಲಿ ಆಫೀಸ್ನಾಗ
10,000 ಕೊಟ್ಟದ್ರಿ.
ಅಂತ ಕೇಳ್ತೀವಿ, ಹೆಂಗೈತೆ ಅಂತ ಅವ್ರು ಈಗ.
ಕೇಳ್ಯಾರೇನು? ಯಾರು ಕೇಳ್ಯಾರ ನಿಮ್ಗೆ?
ಆಫೀಸ್ನಾಗ ಯಾರ ಕೇಳ್ಯಾರನ್ ಹೇಳು.
ಕೇಳ್ಯಾರ ನಿಮ್ಗೆ?
ಹಾಂ, ಸುಮ್ಮ ಸುಮ್ಮನೆ ಯಾಕೆ ಬ್ಲೇಮ್ ಮಾಡ್ತೀರೋ ನೀವು?
ಇಲ್ಲ ಅನ್ಬಾರ್ದಂಗೆ ಆಫೀಸ್ನಾಗ ಕೇಳದಾರ ಅಂತ ಹೇಳ್ಬೇಕು ನೀವು.
ಇಲ್ಲ, ಈಗ MLA ಸಾಬ್ರು ಕೇಳಿ ಬಂದೀವಿ ರೀ. ಏ ನಾಯಕ್ ಕೊಡ್ಲಪ್ಪ, ಅದು ಒಂದು ಕೆಲಸ ಅದಿದು ಅಂದ್ರೆ ಇವರು ಮತ್ತೆ ಅಲ್ಲಿ ಹೋಗಿ ಇಸ್ಕೊಂಬರ್ರಿ ಅಂತಾರೆ.
ಈಗ ಬಿಡೋದು ನಿನಗೆ.
ಎಲ್ಲಿದ್ದು ಇಸ್ಕೊಂಬರ್ಬೇಕು ಅವ್ರು?
ಅದ
ಅವ್ರು ನಾಯಕ್ ಕೊಡ್ಲ ಅಂತಾರೆ ರೀ ಸರ್.
MLA Saheb stop ಮಾಡಕ್ಕೆ ಹೇಳ್ಯಾರ, MLA ಸಾಹೇಬ್ರು ಸ್ಟಾಪ್ ಮಾಡಕ್ಕೆ ಹೇಳ್ಯಾರ ಯಾದಗಿರಿ ಮಾಜಿ.
ಹಾಂ, ಮತ್ತು ಅವ್ರು ಮಾಡಿದ್ರೆ ಏನು ಮಾಡೋಕ್ಕಾಗಲ್ಲ.
ಅವರು ಏನಂತ ಕೊಡಂಪ ಅಂತ ಅವ್ರು ಅಂತಾರೆ ಸರ್. ಅದಕ್ಕೆ ನಾವು
ಅವ್ರು ಕೇಳಿದ್ರೆ ಸರ್ ನಾವು ಯಾಕೆ ಕೊಡಂಪ?
ಫೋನ್ ಅಲ್ರಿ, ಫೋನ್ ಹಚ್ಚಿಸ್ಕೊಡ್ರಿ, ಯಾಕೆ ಸಮಸ್ಯೆ ಅಂತ ಹೇಳಿ ಫೋನ್ ಹಚ್ಚಿಸ್ಕೊಡ್ರಿ ಅವ್ರು MLA ಯಾಕಂತ
ಹಾಂ, ಎಲ್ಲಿದ್ದೆ
ನಿನಗೆ 2 ಆಪ್ಷನ್ ಕೊಟ್ಟೆ ನಾನು,
ನೀವು ಲೆಟರ್ ತರ್ಬೇಕು.
ಹಾಂ
ಒಂದು ಲೆಟರ್ ತೊಂಬ, ಎರಡು
ಹಾಂ, ಫೋನ್ ಹಚ್ಚಿಸ್.
ಈಗ?
ಫೋನ್ ಹಚ್ಚು.
ನಿಮ್ಮ ಹುಡುಗರು ಬಂದವು ಇಲ್ಲಿ ರೊಕ್ಕ ಕೇಳಕತ್ತಾರ ಅದು ಇದು ಅಂತ ಅಂತಾರಲ್ಲ.
ಎರಡರದ ಒಂದು ಮಾಡಿಸು, ಎರಡು ಮಾಡಿಸು ಅಂತ ಹೇಳಿ ನಿನಗೆ. ಒಂದು ಲೆಟ್ರ್ ತೊಂಬ, ಇಲ್ಲ ಫೋನ್ ಮಾಡಿಸು, ಅಷ್ಟೇ, ಮುಗೀತು, ಒಂದೇ ಮಾತನೇ.
ಹಾಂ ಹಾಂ ಅವ್ರು ಕೇಳಿದ್ರೆ ಸರ್, ನಾ ಎದ್ರ ಸಲ ಕೊಡಮಂತಾರೆ ಅವ್ರು.
ಹ್ಞೂ, ನಿಂದ್ರ ನಿಂದ್ರ.
ಏನು
ಎದ್ರ ಸಲ ನಾ ಲೆಟ್ರೇ ಕೊಡ್ಲ ಅಂತ ಕೇಳಕತ್ತಾರ MLA
ಏ, ನೀನು
ಹೌದಿಲ್ಲ, ಸ್ಟಾಪ್ ಮಾಡಿಸಿರಲ್ಲ.
ಸಾಬ್ರಿಗೆ ಕೇಳೀನಿ.
ಮಾತಾಡೋದೇ ಜಗಳ ಮಾಡ್ದಂಗೆ ಮಾಡ್ತಲ್ಲಪ್ಪ.
ಫೋನ್ ಹಚ್ಚ ಫೋನ್.
ನೀನು ಮಾತಾಡೋದೇ ಕರೆಕ್ಟಾಗಿ ಮಾತಾಡು.
ಎಲ್ಲ ಸರ ಹೋಗಿ ಬಂದೀವಿ ಸರ, ಹೋಗಿ ಬಂದ್ವಿ ಆಲ್ರೆಡಿ GPS ಮಾಡಿರಿ, ಎಲ್ಲ ಮಾಡಿರಿ. ಈಗ ಹಾಕಂದ್ರೆ ಇಲ್ಲಿಗೆ ಬಂದು ನಿಂತದಲ್ರಿ ಈಗ.
ಈಗ ನೋಡು, ಅದು ಗ್ರ್ಯಾಂಟ್ಸ್ ಇರೋದು ಅವ್ರ ಸಾಹೇಬ್ರ ಗ್ರ್ಯಾಂಟ್ಸ್ ಇರ್ತದ, ಆಯಿತಾ? ಅವ್ರು ಮಾಡಂದ್ರೆ ಮಾಡ್ಬೇಕಾಗ್ತದ, ಅವರು ನಿಂದ್ರಸಂದ್ರೆ ನಿಂದ್ರಿಸ್ಬೇಕಾಗ್ತದ.
ಅವ್ರು ಯಾರಿಗೆ ಮಾಡಂದಿರ್ತಾರೆ ಅವ್ರಿಗೆ ಮಾಡ್ಬೇಕಾಗಿರ್ತದೆ.
ನಮ್ಮ ಆಫೀಸ್ ಕಡೆ ಏನಿರಲ್ಲ, ಏನದ ಅಲ್ಲಿ ಈಗ ಅವ್ರ ಕಡೆಯಿಂದ ಮಾತಾಡ್ಸಂತ ಹೇಳ್ಬಿಡ್ರಿ ಸಾಗರ್.
ಬಾ ರಾಮು, ಅದೇ ಹೇಳೀನಿ ನಾನು ಅದೇ ಹೇಳೀನಿ.
ಹಾಂ, ಅವ್ರಿಗೆ ಹೇಳಿ ಒಂದ್ಸಲ ಪ್ರೋಸೆಸ್ ಮಾಡಿಸ್ರಿ ಅಂತ ಹೇಳ್ರಿ.
ಫೋನ್ ಮಾಡಿಸ್ಬಿಡ್ರಿ.
ಒಂದನೇದು ಲೆಟ್ರ್ ತೊಗೊಂಬ, ಇಲ್ಲ ಎರಡನೇದು ಫೋನರ್ ಮಾಡಿಸು ಅಂತ ಹೇಳೀನಿ.
ಹ್ಞೂ, ಫೋನ್ ಮಾಡಿಸ್ಬಿಡು ಅಟ್ಲೀಸ್ಟ್.
ಹಾಂ, ಅಷ್ಟೇ ಅದು.
ಸರ್ ಅವ್ರಿಗೂ ಕೇಳಿದೀವಿ ರೀ ನಾವು.
ಹ್ಞೂ,
ಕೇಳ್ದೆ ನಂದು ಏನದಪ್ಪ ಈಗ ಎಲ್ಲ ಟ್ಯಾಗ್ಯದಲ್ಲ, GPS ಮಾಡಿರಿ, ಎಲ್ಲ
ಆಯ್ತು, ಹಿಂಗೆಲ್ಲಕತ್ತಾರ ನಿಮ್ಮ
ಈಗ
ಮಾಡಿರಿ.
ಅಲ್ಲ, ನಿಮ್ಮ ಮಾತಾಡಂತಾರೆ ಮಾತಾಡ್ರಿ ಸರ್ ಅಂತ ಹೇಳ್ರಿ.
ಈಗ ಏನು ಮಾಡಿಬಿಡು, ಒಂದ್ಸಲ ಆಫೀಸ್ಗೆ ಹೇಳ್ಬಿಡ್ರಿ ಸರ್ ನಮ್ದು ಇದಾದ ಅಂತೇಳಿ ರಿಕ್ವೆಸ್ಟ್ ಮಾಡ್ಕೋಬೇಕು.
ಫೋನ್ ಹಚ್ಚಿ ಹೇಳ್ಬಿಡೋಣ
ನೀನು ಜಗಳ ಮಾಡ್ದಂಗೆ ಮಾತಾಡಿದ್ರೆ ಹೆಂಗೋ?
ರಿಕ್ವೆಸ್ಟ್ ಸರ್, ಎಷ್ಟು ದಿನ ಆಯ್ತು ರೀ GPS ಮಾಡ್ಕೊಂಡು ಹೋಗಿ, ಅವಾಗೇ ಮಾಡ್ಕೊಂಡು ಹೋಗ್ಯಾರ.
ಹಾಂ, ಎಲ್ಲಿ ಎಲ್ಲ ಆಯಿತು, ಮತ್ತು ಅವ್ರು ಸಾಹೇಬ್ರು ಹೇಳಿದ್ಮ್ಯಾಗ ಈಗ ಅವಾಗ
ಅವಾಗೆ ಆಗ್ತಿತ್ತಲ್ಲ ರೀ ಸರ್. ಎಲೆಕ್ಷನ್ ಆದಂತ ಅವಾಗ ಒಂದ್ಸಲ ಹಿಂದಕ್ಕೆ ಹಾಕಿದ್ರು.
ಏ ಕೇಳಿ ನೀ ಹೇಳೋದನ.
ಯಜಮಾನ, ಇಡೀ ಜಿಲ್ಲೆದಾಗಿನ ಯಾವುದು ಬೋರ್ ಹೊಡೆದಿಲ್ಲ, ಟೆನ್ಷನ್ ತೊಗೋಬೇಡ.
ಹ್ಞೂ,
ನಿಂದು ಸದ್ಯಕ್ಕೆ ಸ್ಟಾಪ್ ಆಗ್ಯದ, ಫೋನ್ ಮಾಡಿ ಹೇಳ್ಸಿ ಕೆಲಸ ಆಗುತ್ತೆ ಅಷ್ಟೇ, ಒಂದೇ ಮಾತನ್ನ ಮುಗಿಸೀನಿ.
ಹಲೋ ಮೇಡಮ್, ಹೇಳ್ರಿ ಮೇಡಮ್. ನೀವು ಇನ್ನೂ ಕನ್ಫರ್ಮೇ ಮಾಡಿಲ್ಲ, ಮೇಡಮ್ ಅವರೇ ಬಂದಿಲ್ಲ ಇನ್ನ.
ಇಡೀ ಜಿಲ್ಲೆದಾಗ ಯಾರ್ದು ಹೊಡೆದಿಲ್ಲ ಇನ್ನ, ಚಿಂತೆ ಮಾಡಬೇಡ.
ಈಗ ಏನು ಮನೆಗೆ ಇರ್ತಾರ ಹೆಂಗೆ?
ಎಲ್ಲರೂ ಒಂಬಲಿಗೆ ಕ್ಯಾನ್ಸಲ್ ಆತು ನೋಡು ಅಂತ ಹೇಳಕತ್ತಲ್ರಿ, ಕದು ಬುಗುಲಾಗ್ಯದ ನಮಗೆ.
ಹ್ಞೂ,
ಹೌದೌದು, ಕ್ಯಾನ್ಸಲ್ ಆದಂಗೆ ಫೋನ್ ಮಾಡಿ ಹೇಳಿಸ್ರೆ ಕೆಲಸ ಆತ, ಇಲ್ಲ ಇಲ್ಲ.
ನಾ ಬಂದ ತಕ್ಷಣ ಕನ್ಫರ್ಮ್.
ಅವ್ರಿಗೆ. ನೀವು ಇಷ್ಟು ಮಾತಾಡೋದಕ್ಕಿಂತ ಅವ್ರ ಕಡೆ ಫೋನ್ ಮಾಡಿಸ್ಬಿಟ್ರಲ್ಲ, ಯಾಕೆ ಹಿಂಗೆ ಮಾಡ್ತೀರಿ
ಹೋಗಿದ್ದೀವಿ ಸರ್, ಮೊನ್ನೆ ಹೋಗಿದ್ದೀವಿ. ಹೋದಾಗ ಏನಂದ್ರೆ ನಮ್ದು ಏನದಪ್ಪ ಈಗ ನಮ್ಮ ಸರ್ಕಾರ ಅದೇನಂತ ಕೇಳ್ತಾರೆ ಅವರು.
ನೀವು? ನಿಮ್ಮದು ಏನಾದ್ರು ಹಾಂ
ಸರ್ಕಾರ ಅದೇನು ನಮ್ದು ಅಂತ ಕೇಳಕತ್ತಾರೆ ಈಗ
ಏ ಸರ್ಕಾರ ಬ್ಯಾಡ್ರಿ, ಸರ್ಕಾರ ಕೇಳಬೇಡ್ರಿ ಅವ್ರಿಗೆ. ನೀವು ಇಲ್ಲಿ ಬಿಜಾಪುರ, ಇಲ್ಲಿ ಯಾದಗಿರಿ ಆಫೀಸಿಗೆ ಹೇಳ್ರಿ ಸರ್ ಫೋನ್ ಮಾಡಿ ಅಂತ ಹೇಳಿ. ಇವ್ರ ನಂಬರ್ ತಗೋರಿ, ಇಲ್ಲಿ ಫೋನ್ ಮಾಡಿಸಿ ಹೇಳ್ರಿ ಸಾಗರ.
ಇವರು.
ಆದ್ರೆ ನಿನ್ನೆ ಫೋನ್ ಎತ್ತಿಲ್ಲ ಸರ್.
ನಿನ್ನೆ ಎಲ್ಲಿದ್ದ ಫೋನ್ ಹೆಸರು ಅವ್ರು ಎತ್ತಕ್ಕೆ ರೆಡಿ ಇಲ್ಲ.
ಯಾರು
ಯಾರು
ನಿನ್ನೆ
ಈ ಸರ್
ಅವ್ರು ಯಾಕೆ ಎತ್ತಂಗಿಲ್ಲ ರೀ?
ಸರ್ ಫೋನ್ ಎತ್ತಿಲ್ಲ.
ಯಾರ ಕಡೆಯಿಂದ ಮಾಡಿಸಿರಿ?
ನೀವು ಎತ್ತಿಲ್ರಿ ಫೋನ್ ನಿನ್ನೆ.
ಈ ಥರ ಈಗ ಕ್ಯಾಂಡಿಡೇಟ್ ನಮ್ಮ ತಮ್ಮ.
ನನಗೆ ಹಚ್ಚು ನೋಡೋಣ ಈಗ,
ಕ್ಯಾಂಡಿಡೇಟ್ ಅಲ್ಲ, ಯಾರ ಕಡೆಯಿಂದ ಮಾಡಿಸಿರಿ?
ಇಲ್ರಿ, ಒಟ್ಟ ರಿಂಗ್ ಆದ್ರಿ ಎತ್ತೇ ಇಲ್ಲ.
ಹಚ್ಚು. ನಿನ್ನೆ ಮೀಟಿಂಗ್ ಪಟ್ಟಿಂಗ್ ಇದ್ವಿಲ್ಲ, ಗೊತ್ತಿಲ್ಲ ಜಿಲ್ಲೆದಾಗ.
ಇಲ್ರಿ, ಅದು ಗೊತ್ತಿಲ್ಲ, ಅದಕ್ಕೆ ನಾವು ಫೋನ್.
ತಾಜಾ ಸುದ್ದಿಗಾಗಿ MTV news 24x7ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.